ಗಂಗಾವತಿ ನಗರದ 16ನೇ ವಾರ್ಡ್ನ ಬಸವೇಶ್ವರ ಆಯಿಲ್ ಮಿಲ್ ಹತ್ತಿರ ಭಾವೈಕ್ಯತೆ ಗಜಾನನ ಸಮಿತಿ ಹಾಗೂ ಗೋಪಿ ರಕ್ತ ಭಂಡಾರ ಇವರ ಸಂಯುಕ್ತ ಆಶ್ರಯದಲ್ಲಿ 4ನೇ ವರ್ಷದ ಗಜಾನನೋತ್ಸವ ನಿಮಿತ್ತ ರಕ್ತದಾನ ಶಿಬಿರದಲ್ಲಿ ಗಂಗಾವತಿಯ ನಿಕಟಪೂರ್ವ ಶಾಸಕರಾದ ಪರಣ್ಣ ಮುನವಳ್ಳಿಯವರು ಭಾಗವಹಿಸಿ ಮಾತನಾಡುತ್ತಾ, ಭಾವೈಕ್ಯತಾ ಗಜಾನನ ಸಮಿತಿಯವರು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದು ಅತ್ಯಂತ ಶ್ಲಾಘನೀಯ. ಕಾರ್ಯತುರ್ತು ಸಂದರ್ಭದಲ್ಲಿ ಜೀವರಕ್ಷಕವಾದ ರಕ್ತ ಅತ್ಯವಶ್ಯಕವಾಗಿರುವುದರಿಂದ ಸುಮಾರು 60 ಯುವಕರು ರಕ್ತದಾನ ಮಾಡಿ ಇನ್ನೊಬ್ಬರ ಜೀವವನ್ನ ಉಳಿಸುವುದರ ಜೊತೆಗೆ ರಕ್ತದಾನದಿಂದ ದೇಹದಲ್ಲಿ ಪುನಃ ಹೊಸ ರಕ್ತ ಪಡೆಯುವುದರ ಜೊತೆಗೆ ತಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳುತ್ತಿರುವುದು ಅತ್ಯಂತ ಸಂತೋಷಕರವಾದ ವಿಷಯ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಹಿರಿಯರಾದ ಅಕ್ಕಿ ಕೊಟ್ರಪ್ಪ ದಣಿ, ಡಾಕ್ಟರ್ SB Handral, ಭಾವೈಕ್ಯತೆ ಗಜಾನನ ಸಮಿತಿಯ ಅಧ್ಯಕ್ಷರಾದ ಅಕ್ಕಿ ಆನಂದ್, ನಗರಸಭಾ ಸದಸ್ಯ ರಾಜ್ ಮೊಹಮ್ಮದ್, ಇನ್ನರ್ವಿಲ್ ಕ್ಲಬ್ನ ಕಾರ್ಯದರ್ಶಿ ಅಸ್ಮಾ ಫರೀನ್, ಡಾಕ್ಟರ್ ಅಬ್ದುಲ್ ಕರೀಂ, ಪತ್ರಕರ್ತರಾದ ಶ್ರೀನಿವಾಸ್, MJ Sharanayya ಸ್ವಾಮಿ, ಮುಖ್ಯ ಅತಿಥಿಗಳಾಗಿ ಮಹಲಿಂಗಪ್ಪ ಬನ್ನಿಕೊಪ್ಪ, ಶರಣಪ್ಪ ಸಿದ್ದರಾಂಪುರ್, ಅಕ್ಕಿ ಪ್ರಕಾಶ್, ಮಹಂತೇಶ್ ಗಲಗಲಿ, ಆದೇಶ್ ಹುಸೇನ್, ಗೌಸ್ ಸಾದಿಕ್ ಮನಿಯಾರ್ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಜೊತೆಗೆ ಒಂದು ಮಾತನ್ನು ಹೇಳೋದಾದರೆ, ಈಗಾಗಲೇ 4ನೇ ವರ್ಷ, ಅದರಲ್ಲೂ ನಮ್ಮ ಆನಂದ್ ಅಕ್ಕಿಯವರು ವಿಶೇಷವಾಗಿ ಅವರ ಪ್ರೀತಿಯ ಸ್ನೇಹಿತನಾದ ದಾದಾ ಸಾಹೇಬರ ಒಂದು ಸ್ಮರಣಾರ್ಥವಾಗಿ ಕಾರ್ಯಕ್ರಮ ನಡೀತಾ ಇರುವುದು ಸಹಿತ ಬಹಳ ಸಂತೋಷ. ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಹಿರಿಯರಾದಂಥ ಕೊಟ್ರಪ್ಪ ಅಕ್ಕಿಯವರು, ಡಾಕ್ಟರ್ ಹಂದ್ರಾಳ್ ಅವರು, ಎಲ್ಲ ಗಣ್ಯರೇ ಮತ್ತು ಸ್ನೇಹಿತರೇ, ಆನಂದ್ ಅಕ್ಕಿಯವರೇ, ನಿಜವಾಗಿ ಅಂದರೆ ಒಂದು ಸಂಸ್ಕೃತಿ, ಒಂದು ಸಂಪ್ರದಾಯ, ಒಂದು ಪರಂಪರೆಯನ್ನು ಹೊಂದಿದಂಥ ಶ್ರೀ ಗಣೇಶೋತ್ಸವ ವಿಜೃಂಭಣೆಯಿಂದ ಇವತ್ತು 9ನೇ ದಿನಕ್ಕೆ ಕಾರ್ಯಕ್ರಮ ನಡೀತಾ ಇದೆ. ಜೊತೆಗೆ 11 ದಿವಸಕ್ಕೆ, 5 ದಿವಸಕ್ಕೆ ಈಗಾಗಲೇ ಅನೇಕ ಗಣೇಶಗಳು ಸಹಿತ ವಿಸರ್ಜನೆ ಆಗಿದೆ. ಒಂದು ಸಂಸ್ಕೃತಿಯ ಭಾವ ಇವತ್ತು ಬಾಲ್ ಗಂಗಾಧರ್ ತಿಲಕರ ಒಂದು ದೊಡ್ಡ ಕಲ್ಪನೆ ಹೊತ್ಕೊಂಡು ಇವತ್ತು ಶ್ರೀ ಗಣೇಶೋತ್ಸವ ಇಡೀ ರಾಷ್ಟ್ರದಲ್ಲಿ ಆಚರಣೆ ಮಾಡುವಂಥ ಒಂದು ಪವಿತ್ರ ಕಾರ್ಯ ನಡೀತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಅದರಲ್ಲಿ ಮುಖ್ಯವಾಗಿ ನಮ್ಮ ಭಾಗದಲ್ಲಿ ಈ ಒಂದು ಭಾವೈಕ್ಯತೆಯ ಒಂದು ಸಂಕೇತವಾಗಿ ಇವತ್ತೇನು ಸ್ನೇಹಿತರಾದಂಥ ದಾದಾ ಸಾಹೇಬರು 1.5 ತಿಂಗಳಿಂದ ನೋಡಿ ಅವರು ಪ್ರತಿ 4 ವರ್ಷನೂ ಸಹಿತ ಗಣೇಶೋತ್ಸವ ಸಂದರ್ಭದಲ್ಲಿ ಭಾಗವಹಿಸಿ ವಿಸರ್ಜನೆ ಆಗೋ ತನಕನೂ ಸಹಿತ ಒಳ್ಳೆಯ ಕಾರ್ಯವನ್ನು ಮಾಡಿದಂಥ ವ್ಯಕ್ತಿ. ಇದು ಭಗವಂತನ ನಿರ್ಣಯನೇ ನೋಡಿ. ಭಾವೈಕ್ಯತೆ ಅನ್ನೋದು ಇದಕ್ಕೆ ಯಾವುದೇ ಒಂದು ಹಬ್ಬ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ನಾವೆಲ್ಲರೂ ಒಂದು ಅನ್ನುವಂಥ ಭಾವನೆ ತೋರಿಸುವಂಥ ದಾದಾ ಸಾಹೇಬಿಗೂ ಸಹಿತ ನಾವು ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರುವಂಥ ಒಂದು ಕೆಲಸ ಮಾಡಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಆನಂದ್ ಅಕ್ಕಿಯವರು ಸಹಿತ ಅನೇಕ ಕಾರ್ಯಕ್ರಮ.